ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಯಾಕಂದರೆ ವಿಲ್ ಜಾಕ್ಸ್ ಅವರು ಬೆಂಕಿ ಬ್ಯಾಟಿಂಗ್ ಆಡ್ತಿದ್ದಾರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ. ಈಗಲಿಂದ ಅಂತ ಅಲ್ಲ ಗುರು, ಅವರು IPL ಶುರು ಆದಾಗಿಂದ ಕೂಡ RCB practice ಕ್ಯಾಂಪ್ಗೆ ಜಾಯ್ನ್ ಆದಾಗಿಂದ ಕೂಡ ಚೆನ್ನಾಗಿ ಪ್ರಾಕ್ಟೀಸಲ್ಲಿ ಮಿಂತಾ ಇದ್ದಾರೆ ಅಂತ ಹೇಳಬೇಕು. ಆದರೆ RCB management ಅವ್ರಿಗೆ ಯಾಕೆ ವಿಲ್ ಜಾಕ್ಸ್ನ ಚಾನ್ಸ್ ಕೊಡ್ತಿಲ್ಲ ಅಂತ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳಬೇಕು. ಪ್ರಾಕ್ಟೀಸಲ್ಲಿ ಮಾತ್ರ ದಿನೇ ದಿನೇ ಮಿಂತಾ ಇದ್ದಾರೆ ನಮ್ಮ ವಿಲ್ ಜಾಕ್ಸ್ ಅಂತ ಹೇಳಬೇಕು. ಹಾಗಾದರೆ ಈಗ ಯಾವ ರೀತಿ ಆಟ ಆಡಿದ್ರೆ ವಿಲ್ ಜಾಕ್ಸ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. RCB ತಂಡ ನೆಕ್ಸ್ಟು ಯಾರ ಮೇಲೆ ಆಡ್ತಾರಪ್ಪ ಅಂದರೆ ರಾಜಸ್ಥಾನ್ ರಾಯಲ್ಸ್ ಮೇಲೆ ಆಡ್ತಾರೆ ಅಂತ ಹೇಳಬೇಕು. ಅವರು ಕೂಡ ತುಂಬಾ ಬಲಿಷ್ಠ ಆಗಿರೋ ಅಂತ ಹೇಳಬೇಕು. ಬೌಲರ್ಸ್ಗಳು ಮಾತ್ರ ತುಂಬಾ ಬಲಿಷ್ಠ ಆಗಿರೋ ಅಂತ ಹೇಳ್ಬೇಕು. ನಮ್ಮ RCB ಬ್ಯಾಟ್ಸ್ಮನ್ಗಳು ಇಲ್ಲ ಆಡ್ದಂಗೆ ಏನಾರು ಆಡ್ತು ಅಂತಾರೆ ಅವತ್ತು ಕೂಡ ಹೊಗೆನೆ ಅಂತ ಹೇಳ್ಬೇಕು. ರಾಜಸ್ಥಾನ್ ಮೇಲೆ ಸುಲಭ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೇಕು. ಪ್ಲೇಯಿಂಗ್ 11 ಚೇಂಜ್ ಮಾಡಲಿಲ್ಲ, ವಿಲ್ ಜಾಕ್ಸ್ ಯಾರಿಗೂ ಚಾನ್ಸ್ ಕೊಡಲಿಲ್ಲ ಅಂತಂದರೆ RCB ತಂಡ ಜಂಗಾರೆ ದೆಂಗೆ ಅಂತಲೇ ಆಯ್ತಾರದು ಅಂತ ಹೇಳಬೇಕು ಗುರು. ಏನಂತಾರೆ ಕನ್ಸ ಕಮೆಂಟ್ ಮಾಡಿ ಗುರು. ವಿಲ್ ಜಾಕ್ಸ್ ಯಾವ ರೀತಿ ಆಟ ಆಡ್ರಪ್ಪ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ವಿಲ್ ಜಾಕ್ಸ್ ಬೆಂಕಿ ಬ್ಯಾಟಿಂಗ್ ಆಡಿದಾರೆ ಅಂತ ಹೇಳ್ಬೇಕು ಗುರು. 56 ಬಾಲಲ್ಲಿ 102 ರನ್ಸ್ ಎಸಿ ಔಟ್ ಆದ್ರು ಅಂತ ಹೇಳ್ಬೇಕು ಗುರು. ಇದರಲ್ಲಿ ಸಿಕ್ಸ್ಗಳು ಸುರಿ ಮಳೆ ಕೇಳು ಗುರು. 8 ಸಿಕ್ಸ್ ಇತ್ತು ಅಂತ ಹೇಳ್ಬೇಕು, ಮೂರೇ ಮೂರು ಫೋರ್ ಇತ್ತು ಅಂತ ಹೇಳ್ಬೇಕು ಗುರು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ವಿಲ್ ಜಾಕ್ಸ್ ಅಂತ ಹೇಳ್ಬೇಕು. ಇದರಲ್ಲಿ 100 ಮೀಟರ್ ಮೇಲೆ ಎಷ್ಟೋ ಸಿಕ್ಸ್ಗಳನ್ನ ಹೊಡೆದಾಕಿರು ವಿಲ್ ಜಾಕ್ಸ್ ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡಿದಾರೆ ಅಂತ ಹೇಳ್ಬೇಕು ಗುರು. ವಿಲ್ ಜಾಕ್ಸ್ ಗುರು ಬೆಂಕಿ ಬ್ಯಾಟ್ಸ್ಮನ್ ಅಂತ ಹೇಳ್ಬೇಕು. ನೋಡಿರ್ತಾರೆ ವಿಲ್ ಜಾಕ್ಸ್ ವೀಡಿಯೋಸ್ಗಳನ್ನು ಕೂಡ ಆ ರೀತಿ ಟ್ರೆಂಡಿಂಗ್ ಆಗ್ತಿದೆ ಅವ್ರ ವೀಡಿಯೋಸ್ಗಳೆಲ್ಲ. RCB management ಅವ್ರಿಗೆ ಚಾನ್ಸ್ ಕೊಡ್ತಿಲ್ಲ ಅಂದ್ರೂ ಕೂಡ RCB ಅಭಿಮಾನಿಗಳು ಅವ್ರಿಗೆ ವೀಡಿಯೋ ತಲುಪ್ತಿದ್ದಾರೆ ಅಂತ ಹೇಳ್ಬೇಕು, ಕೊಡಿ ಅವ್ರಿಗೆ ಚಾನ್ಸ್ ಅಂತ. ಆದರೆ RCB ತಂಡ ಯಾವುದೇ ರೀತಿ ತಲೆಗೆ ಹಾಕುತ್ತಲ್ಲ ವಿಲ್ ಜಾಕ್ಸ್ ಆಯ್ಕೊಳ್ಳೋ ವಿಚಾರದಲ್ಲಿ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. RCB ತಂಡ ರಾಜಸ್ಥಾನ್ ಮೇಲೆ ವಿಲ್ ಜಾಕ್ಸ್ ಅವ್ರಿಗೆ ಚಾನ್ಸ್ ಕೊಡಿ ಅಂತ ಬಯಸೋಣ ಗುರು. ಏನೋ ಚಾನ್ಸ್ ಕೊಡಲಿಲ್ಲ ಅಂತಾರೆ ಪಕ್ಕಾ RCB ಅಭಿಮಾನಿಗಳು ಆಕ್ರೋಶಕ್ಕೆ ಒಳಗಾಗ್ತಾರೆ ಅಂತ ಹೇಳ್ಬೇಕು, ಬೈದಾಗ್ತಾರೆ ಬಾಯಿಗೆ ಬಂದಂಗೆ RCB management ಅಂತ ಹೇಳ್ಬೇಕು. ಅಂದರೆ ಈಗ ಮುಂಬೈ ತಂಡಕ್ಕೆ ಆದಂಥ ಪರಿಸ್ಥಿತಿ RCBಗೆ ಆಗಬಾರ್ದು ಅಂತ ಅಂದರೆ ದಯವಿಟ್ಟು ಚಾನ್ಸ್ ಕೊಡಬೇಕು. Will Jacks, Topley, Ferguson ಅವ್ರಿಗೆಲ್ಲರೂ ಕೂಡ ಚಾನ್ಸ್ ಕೊಡಬೇಕು, ಮತ್ತು ನಮ್ಮ ಕನ್ನಡಿಗ ಆಟಗಾರರಿಗೂ ಚಾನ್ಸ್ ಕೊಡಬೇಕು ಅಂತ ಹೇಳ್ತೀನಿ. ನೀವೇಂದ್ರೆ ಕನ್ಸ ಕಮೆಂಟ್ ಮಾಡಿ.